ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಮುಸಲ್ಮಾರಿ ಗ್ರಾಮದ ಶ್ರೀ ಗ್ರಾಮ ದೇವತೆಯ ಹಾಗೂ ಶ್ರೀ ಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಅಂಕಲಿಗೆ ಠಾಣೆಯ ಪಿಎಸ್ಐ ಯಮನಪ್ಪ ಮಾಂಗ್ ಹಾಗೂ ಎಎಸ್ಐ ಎಆರ್ ಜಾಧವ್ ಅವರ ನೇತೃತ್ವದಲ್ಲಿ ಗ್ರಾಮದ ಮುಖಂಡರ ಜೊತೆಗೆ ಶಾಂತಿ ಸಭೆ ನಡೆಯಿತು. ಗೋಕಾಕ್ ತಾಲೂಕಿನ ಅಂಕಲಗಿಯ ಡಾಕ್ಟರ್ ಅಮರಸಿದ್ದೇಶ್ವರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯ ಹಾಗೂ ಜನಪ್ರಿಯ ಶಾಸಕರು ಆದ ರಮೇಶ್ ಜಾರಕಿಹೊಳಿ ಅವರ ಘನ ಅಧ್ಯಕ್ಷತೆಯಲ್ಲಿ ಜಾತ್ರೆ ಕಾರ್ಯಕ್ರಮಗಳು ಜರುಗಲಿದೆ. ಶಾಂತಿ ಸಭೆಯಲ್ಲಿ ಅಂಕಲಗಿ ಠಾಣೆಯ ಎಸ್ಪಿ ಸಿಬ್ಬಂದಿ ಎಸ್ಪಿ ಮಂಗಿ ಹಾಗೂ ಬೀಟ್ ಸಿಬ್ಬಂದಿ ಎಸ್ಆರ್ ಕೂಗನವರ್ ಹಾಗೂ ಊರಿನ ಪ್ರಮುಖರು ಹಾಜರಿದ್ದರು.
ಹೋಗಿತ್ತಂದ್ರೆ ಮುಸಲ್ಮಾನರಲ್ಲಿ ಜಾತ್ರೆ ಬಹಳ ಶಾಂತ ರೀತಿಯಾಗಿ ಆಗಿತ್ತು, ಇಲ್ಲ ಒಂದು ಗಲಾಟೆ ಆಗಿತ್ತು, ಹೊಡೆದಾಟ ಆಗಿತ್ತು, ಒಬ್ರಿಗೊಬ್ರಿಗೆ ಏನಾದ್ರು ಚಾಕು ಚೂರಿ ಹಾಕಿದ್ರಂದ್ರೆ ಆ ಘಟನೆ ಆಗಿತ್ತು, ಇಂಥ ಒಂದು ಕೆಟ್ಟ ಘಟನೆಗಳಾಗಿದ್ವು, ಈ ತರ ಜನ ಈ ತರ ಒಂದು ಮೋಡಸ್ ಮನೋಭಾವದವರಿದ್ದಾರೆ ಅಂತ ಹೇಳಿ ಅದರೆಲ್ಲ ರೆಕಾರ್ಡ್ ಆಗಿದೆ. ಆ ಒಂದು ರೆಕಾರ್ಡ್ಗಳಾದ್ರೆ ಏನಾಗುತ್ತೆ, ಒಂದು ನಿಮ್ಮೂರಿಗೆ ಕೆಟ್ಟ ಹೆಸರು ಬರುತ್ತೆ. ಅದೆಲ್ಲ ಆಗ್ಬಾರ್ದು. ಆಗ್ಬಾರ್ದು ಅಂದ್ರೆ ನೀವು ಕಾನೂನನ್ನ ಪಾಲನೆ ಮಾಡೋರಾಗಿರ್ಬೇಕು. ಇಲ್ಲಿ ಜಾಸ್ತಿ ನೋಡಿ ಎಲ್ಲ ಯುವಕರಿದ್ದೀರಿ. ಸುಮಾರು 9 ದಿನಗಳ ಜಾತ್ರೆ ಇದೆ. ಅದರಲ್ಲಿ ಸಾಕಷ್ಟು ರಾತ್ರಿ ಕಾರ್ಯಕ್ರಮಗಳಿರ್ತವೆ. ನೋಡಿದ್ದೀನಿ ನಾನು ನಾಟಕಗಳು, ಸುಮಾರು 3 ನಾಟಕಗಳಿದೆ. ನಾನು ನೋಡಿದ್ದೀನಿ, ಓದಿದ್ರು 3 ನಾಟಕಗಳಿದೆ, ಕುಸ್ತಿಗಳಿದೆ.